ವಿದ್ಯಾರ್ಥಿಗಳು ಏಕಾಗ್ರತೆಯಿಂದ ವ್ಯಾಸಂಗ ಮಾಡಿ ಗುರಿ ಸಾಧನೆ ಮಾಡಬೇಕು ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ತಿಮ್ಮೇಗೌಡ ಹೇಳಿದರು. ಅವರು ಕೆ.ಆರ್.ಪೇಟೆ ಪಟ್ಟಣದ ಪ್ರಗತಿ ಪ್ರೌಢಶಾಲೆ ಹಾಗೂ ಹಿರಿಯ ಪ್ರಾಥಮಿಕ ಶಾಲೆ ಸಂಯುಕ್ತಾಶ್ರಯದಲ್ಲಿ ಆಯೋಜಿಸಿದ್ದ ಪ್ರಗತಿ ಎಕ್ಸ್ಪೋ ವಿಜ್ಞಾನ ಮಾದರಿಗಳ ಪ್ರದರ್ಶನ ಹಾಗೂ ಪ್ರಗತಿ ಉತ್ಸವ ಕಾರ್ಯಕ್ರಮವನ್ನು ನಾಮಫಲಕಗಳನ್ನು ಅನಾವರಣ ಮಾಡಿ ಜ್ಯೋತಿ ಬೆಳಗಿಸಿ ಉದ್ಘಾಟನೆ ಮಾಡಿದರು. ವಿದ್ಯಾರ್ಥಿಗಳು ಪಾಠ ಪ್ರವಚನಗಳ ಜೊತೆಗೆ ಕ್ರೀಡೆ, ಸಾಂಸ್ಕೃತಿಕ ಚಟುವಟಿಕೆ ಸೇರಿದಂತೆ ವಿವಿಧ ಕಲಾ ಪ್ರಕಾರಗಳನ್ನು ಅಭ್ಯಾಸ ಮಾಡಿ ತಮ್ಮ ವ್ಯಕ್ತಿತ್ವವನ್ನು ಸಮಗ್ರವಾಗಿ ವಿಕಾಸಗೊಳಿಸಿಕೊಂಡು ಸಾಧನೆ ಮಾಡಬೇಕು. ಇಂದಿನ ವಿದ್ಯಾರ್ಥಿಗಳೇ ನಾಳಿನ ಭವ್ಯ ಭಾರತದ ನಾಗರಿಕರಾಗಿದ್ದಾರೆ ಎಂದು ತಮ್ಮ ಆಲೋಚನೆಯನ್ನ ಸಮಾಜಮುಖಿಯಾಗಿರಬೇಕು ಎಂದು ತಿಳಿಸಿದರು. ತಾಲೂಕು ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಆನಂದ ಕುಮಾರ್ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಿದರು. ಗ್ರಾಮ ಪಂಚಾಯತ್ ಸದಸ್ಯ ಶ್ರೀನಿವಾಸ್ ಸೂರ್ಯವಂಶ, ಪೋಷಕರಾದ ಶಿಲ್ಪಾ, ಶಾಲೆಯ ಆಡಳಿತಾಧಿಕಾರಿ ಡಾಕ್ಟರ್ ಮೋನಿಕಾ ಹಾಗೂ ವಿಶ್ರಾಂತ ಪ್ರಾಂಶುಪಾಲ ಡಾಕ್ಟರ್ ಕೆ ಕಾಳೇಗೌಡ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಅಬಾಕಸ್ ಹಾಗೂ ಕರಾಟೆ ಕಲೆಯಲ್ಲಿ ಸಾಧನೆ ಮಾಡಿದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಲಾಯಿತು. ಶಾಲೆಯ ಮುಖ್ಯ ಶಿಕ್ಷಕ ಗೋಪಾಲಕೃಷ್ಣ, ಶಿಕ್ಷಣ ಸಂಯೋಜಕರಾದ ಹರೀಶ್ ಕೇಶವಮೂರ್ತಿ, ಪತ್ರಕರ್ತ ಸೈಯದ್ ಖಲೀಲ್ ಸೇರಿದಂತೆ ಮಕ್ಕಳ ಪೋಷಕರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. Doctor KR Neelakantha, NKS TV4 news, Mandya.
ಏನಂತ ಹೇಳ್ಬೋದು ಅಂದ್ರೆ, ಹಳ್ಳಿ ಭಾಷೆನಲ್ಲಿ ಹೇಳೋದಿದ್ರೆ ಮೇಲೆ ತಳುಕು ಒಳಗೆ ಉಳುಕು ಅಂತ ಹೇಳ್ಬೋದು. ಅಂದ್ರೆ ನಾವು ತಳುಕಾಗಿರುವಂತದ್ದನ್ನ ಹುಡ್ಕೊಂತ ಹೋಗ್ತೀವಿ ಜನರು. ಏನಂತಂದ್ರೆ ಶಿಕ್ಷಣ ಯಾವ ಗುಣಮಟ್ಟದಲ್ಲಿ ಕೊಡ್ತಾ ಇದ್ದಾರೆ, ಆ ಸ್ಕೂಲ್ ಹೇಗಿದೆ, ಮಕ್ಕಳನ್ನ ಯಾವ ರೀತಿ ಕೇರ್ ಮಾಡ್ತಾ ಇದ್ದಾರೆ ಅನ್ನೋದನ್ನ ನಾವು ಪರಿಗಣಿಸ್ತಾ ಇಲ್ಲ. ಪೋಷಕರಾದಂಥವ್ರು ಆ ಶಾಲೆನಲ್ಲಿ ಯಾವ ರೀತಿ ಶಿಕ್ಷಣವನ್ನ ಕೊಡ್ತಾ ಇದ್ದಾರೆ, ಆ ಶಾಲೆನಲ್ಲಿ ಪ್ರತಿ ಕೊಠಡಿನಲ್ಲಿ ಎಷ್ಟು ಮಕ್ಕಳಿರ್ತಾರೆ, ಮುಖ್ಯವಾಗಿ ರೂಲ್ಸ್ ಪ್ರಕಾರ ಒಂದು ಶಾಲೆನಲ್ಲಿ 35ರಿಂದ 40 ಮಕ್ಕಳಿಗೆ ಒಬ್ರು ಶಿಕ್ಷಕರು ಇರಬೇಕು. ಆ ರೀತಿ ನಾವು ಪ್ರತಿಯೊಂದನ್ನ ಪರೀಕ್ಷೆ ಮಾಡಿ ಶಾಲೆಗಳಲ್ಲಿ ಮಕ್ಕಳನ್ನ ಸೇರಿಸ್ಬೇಕು. ನಾನು ಆಕಸ್ಮಿಕವಾಗಿ ಶೈಲಜಾ ಮೇಡಮ್ ಅವ್ರನ್ನ ಭೇಟಿಯಾದಾಗ ನಾನು ಮುಖ್ಯವಾಗಿ ಮಾತಾಡಿದ್ದಿಷ್ಟೇ, ನನ್ನ ಮಗನಿಗೆ ವೈಯಕ್ತಿಕವಾಗಿ ಕೇರ್ ಮಾಡುವಂತ ಶಾಲೆಗೆ ಸೇರಿಸ್ಬೇಕು ಅಂತ ಹುಡುಕ್ತಾ ಇದ್ದೀನಿ. ತಾಲೂಕಿನಲ್ಲಿ ಹೈಟೆಕ್ ಸ್ಕೂಲ್ಗಳು ತುಂಬಾ ಇದೆ, ಹೌದಲ್ವಾ? ಹೈಟೆಕ್ ಸ್ಕೂಲ್ಗಳಿಗಿಂತ ನಮ್ಗೆ ಬೇಕಾಗಿರೋದು ನಮ್ಮ ಮಕ್ಕಳನ್ನ ಕೇರ್ ಮಾಡುವಂತ ಶಿಕ್ಷಕರಿರುವಂತ ಶಾಲೆಗಳು ಬೇಕು. ಈಗ ಅಬಾಕಸ್ ಹಾಗೂ ಕರಾಟೆ ಇರ್ಬೋದು, ಶಾಲೆನಲ್ಲಿ ಶಿಕ್ಷಣ ಇರ್ಬೋದು. ನನ್ನ ಮಗನ್ನ ಶಾಲೆಗೆ ಸೇರಿಸಿ ಈಗ ಜಸ್ಟು ಈ ಅಕಾಡೆಮಿಕ್ ಇಯರಲ್ಲಿ ಸೇರಿಸಿದ್ದು. ಅವನು ತುಂಬ ಮಾತಾಡೋದಿಕ್ಕೂ ತುಂಬ ತೊಂದರೆ ಪಡ್ತಿದ್ದ. ಅಂದ್ರೆ ಮನೆಯಲ್ಲಿ ನಾವು ಇಬ್ರು ಅಫಿಷಿಯಲ್ ಆದ್ರಿಂದ ಮನೆಯಲ್ಲಿ ಯಾರು ಮಾತಾಡ್ಸೋರು ಇಲ್ಲ ಅವನಿಗೆ, ಜಾಸ್ತಿ ಮಕ್ಳ ಜೊತೆ ಸೇರಲ್ಲ ಆಟ ಆಡೋದಿಕ್ಕೆ. ಹಂಗಾಗಿ ಅವ್ನಿಗೆ ಇಂಡಿವಿಜುವಲ್ ಕೇರ್ ಬೇಕಿತ್ತು. ನಾನು ಸರ್ ಹತ್ರ ಮತ್ತೆ ಮೇಡಮ್ ಹತ್ರ ಇಂಡಿವಿಜುವಲ್ ಆಗಿ ಮಾತಾಡಿನೇ ಸೇರಿಸ್ದೆ. ನನ್ನ ಮಗಂಗೆ ನೀವು ಕೇರ್ ಮಾಡ್ತೀನಿ ವೈಯಕ್ತಿಕವಾಗಿ, ಅವನನ್ನ ಮಾತಾಡ್ಸಿ ಅಂತಂದ್ರೆ ಮಾತ್ರ ನಾನು ಸೇರಿಸ್ತೀನಿ. ಯಾಕಂದ್ರೆ ನಾನು ಈಗ ಆಲ್ರೆಡಿ 2 ಸ್ಕೂಲ್ಗಳನ್ನ ನೋಡಿದ್ದೀನಿ.
ಮೊದಲು ಆಶೀರ್ವಾದಕ್ಕೆ ಸೇರಿಸ್ದೆ. ಆಶೀರ್ವಾದ ಸ್ಕೂಲಲ್ಲಿ ಗೊತ್ತಿರ್ಬೋದು, ಮಕ್ಳುಗಳು ಇರ್ತಾರೆ, ಅವನು ಏನೇ ತಪ್ಪು ಬರೆದ್ರು ಒಂದು ಕರೆಕ್ಷನ್ ಕೂಡ ಸರಿ ಇರ್ತಾ ಇರಲಿಲ್ಲ. ನಾನು ಇಂಡಿವಿಜುವಲ್ ಆಗಿ ಹೋಗಿ ಮಾತಾಡಿದೆ ಅಲ್ಲೂ ಟೀಚರ್ಗೆ, ಅಷ್ಟೊಂದು ನಾವು ಕೇರ್ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರು. ಅದೇ ಥರ ನೆಕ್ಸ್ಟ್ ಆಚಾರ್ಯಕ್ಕೆ ಚೇಂಜ್ ಮಾಡಿದೆ. ಆಚಾರ್ಯದಲ್ಲಿ UKGನಲ್ಲಿ ಫಸ್ಟು ಪ್ರೋಗ್ರೆಸ್ ಆದ, ಮತ್ತು LKGನಲ್ಲಿ, UKGನಲ್ಲಿ ಮತ್ತೆ ಹಾಗೆ ಆಯಿತು. ಆಗ ನಾನು ಈ ವರ್ಷ ಇಲ್ಲ ಪರ್ಟಿಕ್ಯುಲರ್ ಆಗಿ ನನ್ನ ಮಗನಿಗೆ ಒಳ್ಳೆ ಎಜುಕೇಷನ್ ಸಿಗಬೇಕು ಅಂತ ಹೇಳಿ ಸರ್ ಮೇಡಮ್ ಹತ್ರ ಮಾತಾಡಿ ಸೇರಿಸ್ದೆ. ಈ ಒಂದು 6 ತಿಂಗಳ ಎಜುಕೇಷನಲ್ಲಿ ಅವನು 25ರವರೆಗೂ ಮಗ್ಗಿ ಹೇಳ್.
ಇವತ್ತು ಸ್ಪರ್ಧಾ ಪ್ರಪಂಚ. ನಾನು ಮೊನ್ನೆನೂ ಕೂಡ ನಮ್ಮ ಮರ್ತ್ಬಿಟ್ಟೆ, ಸಾರಿ, ಕ್ರಿಕೆಟ್ ಸಾರಿ ಕರಾಟೆ ಶಿಕ್ಷಕರಾಗಿರ್ತಕ್ಕಂಥ ಹೇಮಂತ್ ಸರ್ ಅವರು ಮೊನ್ನೆ ನಾನು ಕೂಡ ಇದರಲ್ಲಿ ಗಣರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ನೋಡಿದೆ. ಅವರ ಕಲಿಸಿರ್ತಕ್ಕಂಥ ಆ ಕರಾಟೆನ ಆ ಸ್ಪರ್ಧೆಗಳು ಮತ್ತೆ ಭಾಗವಹಿಸಿರ್ತಕ್ಕಂಥ ಮಕ್ಕಳು ತುಂಬಾ ರೋಮಾಂಚನಕಾರಿ. ಯಾಕೆಂದ್ರೆ ಆ ಮಗು, ಆ ಚಿಕ್ಕ ಮಗು ತಲೆಯಿಂದ ಗ್ಲಾಸ್ ಹೊಡೆಯೋದು, ಹೆಂಚಿನ ಹೊಡೆಯೋದು ಆ ಮಗು ಕೈಲಿ ಆಗುತ್ತಾ ಅನಿಸ್ತದೆ. ನಾವು ಕೂಡ ಹೆಂಚಿನ ಹೊಡೆಯಕ್ಕೆ ಹೋಯ್ತವ್ರೆ ನಮ್ಮ ಕೈ ಮೂಳೆನೆ ಮುರಿದೋಗ್ಬಿಡ್ತದೋ ಏನೋ. ಆದ್ರೆ ಆ ಟೆಕ್ನಿಕ್ಸ್ ಇಂದ ಅದನ್ನ ಯಾವ ರೀತಿ ಹೊಡಿಬೇಕು ಅಂತಕ್ಕಂಥ ಒಂದು ಕಲೆಯನ್ನ ಅವರು ಮಕ್ಕಳಿಗೆ, ಇವ ಚಿಕ್ಕ ಮಕ್ಕಳಿಗೆ ಕಲಿಸ್ಕೊಟ್ಟಿದ್ದಾರೆ. ಜೊತೆಗೆ ಅವರನ್ನ ಅವರು ರಕ್ಷಣೆ ಮಾಡ್ಕೊಳ್ತಕ್ಕಂಥ ಶಕ್ತಿ ಎಲ್ಲ ಪ್ರತಿಯೊಂದು ಮಗು ಕೂಡ ಕಲ್ತ್ರೆ ಆಗ್ತದೆ ಅಂತಕ್ಕಂಥ ಒಂದು ಮನಸ್ಥಿತಿ ನನಗನ್ನಿಸ್ತದೆ. ಸಾಮಾನ್ಯವಾಗಿ ಇವತ್ತಿನ ಪ್ರಪಂಚದಲ್ಲಿ ಹೆಣ್ಣು ಮಕ್ಕಳು ಕಲ್ತ್ರೆ ತುಂಬಾ ಒಳ್ಳೆಯದು. ಯಾಕೆಂದ್ರೆ ಅವರನ್ನ ಅವರು ರಕ್ಷಣೆ ಮಾಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಾವು ಆಗ್ಲೇ ಹೇಳಿದಾಗೆ ಇದನ್ನ ಕ್ರಿಕೆಟ್ ಮತ್ತೆ ಏನು ಮತ್ತಿನ್ನೊಂದು ಮೊನ್ನೆ ನೋಡಿದ್ರಿ, ಈಗೆಲ್ಲ ನೋಡಿದ್ರಿ, ಅಬಕಾಸ್, ಅದು ಕೂಡ ತುಂಬಾ ಚೆನ್ನಾಗಿತ್ತು. ಇದನ್ನ ಮಕ್ಕಳಲ್ಲಿ ಬೆಳೆಸಿದ್ರೆ ಅವರ ಸ್ಪರ್ಧಾ ಮನೋಭಾವನೆ ಬೆಳೆಯುತ್ತೆ. ಮತ್ತೆ ದೈಹಿಕವಾಗಿ ಕೂಡ ಮಕ್ಕಳು ಎಲ್ಲ ಈಗ ಓದ್ತಾ ಇರ್ತಕ್ಕಂಥ ಎಲ್ಲಾ ಮಕ್ಕಳು ಕೂಡ ಏನು ಸರ್ಕಾರಿ ಸೇವೆಗಾಗ್ಲಿ ಅಥವಾ ಉದ್ಯೋಗಕ್ಕೆ ಹೋಗ್ತಾರೆ ಅಂತಲ್ಲ, ಎಲ್ಲಾ ಮಕ್ಕಳು ಕೂಡ ದೈಹಿಕವಾಗಿ ಮಾನಸಿಕವಾಗಿ ಚೆನ್ನಾಗಿದ್ರೆ ಅವ್ರ ಜೀವನವನ್ನು ರೂಪಿಸ್ಕೊಳ್ತಕ್ಕಂಥ ಶಕ್ತಿ ಬರ್ತದೆ. ಅದನ್ನ ಮಾಡೋದ್ರಿಂದ ಅವ್ರ ರಕ್ಷಣೆನ ಅವ್ರು ಮಾಡ್ಕೊಳ್ತಾರೆ ಅಂತಕ್ಕಂಥದ್ದನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಏನಿವತ್ತು ಸ್ಪರ್ಧಾ ಪ್ರಪಂಚದಲ್ಲಿ ಕೇವಲ ಓದಿದ್ರೆ ಮಾತ್ರ ಸಾಲದು, ಕ್ರೀಡಾಪಟುಗಳ ಕ್ರೀಡೆಯಲ್ಲೂ ಕೂಡ ಅವರಲ್ಲಿ ಇರ್ತಕ್ಕಂಥ ಏನೋ ಮಗುವಿನ ಮನಸ್ಸಿನಲ್ಲಿ ಏನಿದೆಯೋ ಅದನ್ನ ಗುರುತಿಸಿ ಆ ಮಗುವಿನ ಉತ್ತೇಜನ ಕೊಡ್ತಕ್ಕಂಥ ಒಂದು ಕ್ರಮವನ್ನ ಈ ಪ್ರಗತಿ ಶಾಲೆಯವರು ಮಾಡ್ತಾ ಇದ್ದಾರೆ. ಈ ಪ್ರಗತಿ ಶಾಲೆಯಲ್ಲಿ ಇನ್ನೂ ಕೂಡ ಈ ಶಾಲೆ, ಈ ಸಂಸ್ಥೆ ಅತ್ಯಂತ ಎತ್ತರ ಮಟ್ಟಕ್ಕೆ ಬೆಳೀಲಿ, ಈ ಮಕ್ಕಳಿಗೆ ಉತ್ತಮ ವ್ಯಾಸಂಗವನ್ನ ಮಾಡಿಸ್ತಾ ಇದ್ದಾರೆ. ಅವರು ಉತ್ತಮ ವಿದ್ಯಾರ್ಥಿಗಳನ್ನ ರೂಪಿಸ್ಲಿ ಅಂತ ಹೇಳ್ತಾ ಅವ್ರಲ್ಲಿರ್ತಕ್ಕಂಥ ಏನು ಚಟುವಟಿಕೆಗಳಿದೆಯೋ ಆ ಚಟುವಟಿಕೆ ಉತ್ತೇಜನವನ್ನು ಕೊಡ್ತಾ ಇದ್ದಾರೆ. ಅದನ್ನು ಕೂಡ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಅವರು ಮಾಡ್ಲಿ ಅಂತ ಹೇಳ್ತಾ ನನ್ನ ಕರೆಸಿ ಈ ಕಾರ್ಯಕ್ರಮದಲ್ಲಿ ಒಂದೆರಡು ಮಾತನಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ನಿಮ್ಮೆಲ್ಲರೂ ಕೂಡ ವಂದಿಸಿ ನಿಮ್ಮೆಲ್ಲರೂ.
ಮಾಡಿರ್ತಕ್ಕಂಥ ನನ್ನ ಎಲ್ಲ ವಿದ್ಯಾರ್ಥಿ ಮಿತ್ರರೇ, ಯಾಕೆಂದ್ರೆ ಮುಂದಿನ ಜಗತ್ತು ನಿಮ್ಮದು. ಮಕ್ಕಳೇ ಕೇಳಿಸ್ತಾ ಇದೆಯಾ? ನಿಮ್ಮನ್ನೇ, ನಿಮ್ಮ ಬಗ್ಗೆನೇ ಮಾತಾಡ್ತಾ ಇದ್ದೀನಿ. ನಿಮ್ಮ ಪ್ರಯತ್ನ ಚೆನ್ನಾಗಿದೆ ಅಂದೆ, ಆದ್ರೆ ಇನ್ನೂ ಬಹಳ ಚೆನ್ನಾಗಿ ಮಾಡ್ಬೇಕು ಮುಂದೆ. ಯಾಕೆಂದ್ರೆ ಮಗು ಭೂಮಿಗೆ ಬರುವಾಗ ಹೇಳುತ್ತಂತೆ, ಸಮುದ್ರವಸನೆ ದೇವಿ ಪರ್ವತ ಸ್ತನ ಮಂಡಲೆ ವಿಷ್ಣು ಪತ್ನಿ ನಮಸ್ತುಭ್ಯಂ ಪಾದಸ್ಪರ್ಶಂ ಕ್ಷಮಸ್ವಮಿ ಅಂತ. ಅಂದ್ರೆ ನಾನು ಈ ಭೂಮಿ ಕಾಲಿಡ್ತಾ ಇದ್ದೀನಿ, ನನ್ನ ಪಾದ ಸ್ಪರ್ಶವನ್ನ ಕ್ಷಮಿಸು ಅಂತ. ಅಂದ್ರೆ ಒಂದು ಹೆಜ್ಜೆ ಇಡ್ತಾ ಇರ್ತಕ್ಕಂಥದ್ದು. ಹಾಗೆ ನೀವಿಲ್ಲಿ ಪ್ರದರ್ಶನ ಏನ್ ಮಾಡಿದಿರಿ, ಪ್ರಾಜೆಕ್ಟ್ಗಳು ಏನ್ ಮಾಡಿದಿರಿ, ಅದೆಲ್ಲ ಮೊದಲ ಪ್ರಯತ್ನ. ಒಂದು ಗೆರೆಯಿಂದ ಪ್ರಾರಂಭ ಆಗುತ್ತೆ ಒಂದು ಚಿತ್ರ. ಸೊ ಹಾಗಾಗಿ ನಿಮ್ಮ ಪ್ರಯತ್ನ ಚೆನ್ನಾಗಿದೆ, ಆದ್ರೆ ತರ ಆಗ್ಬೇಕದು, ಉತ್ತಮ ಆಗ್ಬೇಕು. ವಿಮಾನ ನೋಡಿದಿರಲ್ಲ ಮಕ್ಕಳೆಲ್ರೂ, ನೋಡಿದಿರಲ್ವಾ? ಎಷ್ಟು ಚೆನ್ನಾಗಿ ಕಾಣಿಸುತ್ತಲ್ಲ ಈಗ ನೋಡಕ್ಕೆ. ಆದ್ರೆ ಮೊದಲ ವಿಮಾನ ಕಂಡಿಡಿದಾಗ ನೀವು ಪ್ರಾಜೆಕ್ಟ್ ಮಾಡಿದಿರಲ್ಲ ಈಗ, ಅದೇ ರೀತಿ ಆ ಕಡೆ ಒಂದು ಕಡ್ಡಿ, ಈ ಕಡೆ ಒಂದು ಕಡ್ಡಿ, ಸುಮ್ಮನೆ ಸಣ್ಣದಾಗಿ ನೀವು ಗಾಳಿಪಟ ಹಾರಿಸ್ತೀರಿ ನೋಡಿ, ಆ ರೀತಿ ಇತ್ತು. ರೈಟ್ ಸಹೋದರರು ಅಂತ ಅದನ್ನು ಕಂಡುಹಿಡಿದಿದ್ದು. ಯಾವುದನ್ನೇ ಆಗ್ಲಿ, ಬಲ್ಬ್ ಕಂಡುಹಿಡಿದಾಗ್ಲೂ ಅಷ್ಟೇ, ಒಂದು ಕಂಪ್ಯೂಟರ್ ಕಂಡುಹಿಡಿದಾಗ್ಲೂ ಅಷ್ಟೇ, ಬೇರೆ ಬೇರೆ ರೂಪದಲ್ಲಿ ಇತ್ತು. ಅಂದ್ರೆ ಪ್ರಾಜೆಕ್ಟ್ಗಳು ಒಂದೊಂದು ಹಂತದಿಂದ ಅದು ಬದಲಾವಣೆ ಆಗಿ ಅದರ ಮರು ಒಂದು ಸೃಜನಶೀಲತೆ ಪಡ್ಕೊಳ್ತಾ ಪಡ್ಕೊಳ್ತಾ ಒಂದು ಉತ್ತಮ ಸ್ಥಾನಕ್ಕೆ ಹೋಗ್ತಾ ಇರುತ್ತೆ. ಸೊ ಹಾಗಾಗಿ ಈ ಶಾಲೆಯಲ್ಲಿ ಒಂದು ಒಳ್ಳೆಯ ಪ್ರಯತ್ನ ಮಾಡಿದ್ದೀರಿ. ಮತ್ತೆ ಒಂದು ಅಂಶ ನಾನು ಹೇಳಲೇಬೇಕು, ಮೊನ್ನೆ ರಿಪಬ್ಲಿಕ್ ಡೇನಲ್ಲಿ ಅಂದ್ರೆ ಗಣರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ನಿಮ್ಮ ಶಾಲೆಯಿಂದ ಒಂದು ಒಳ್ಳೆ ಕಾರ್ಯಕ್ರಮ ನಡೆಸ್ಕೊಟ್ರಿ, ಅದು ಕರಾಟೆ. ಅದನ್ನೇ ನಿಮ್ಮ ಮುಖ್ಯ ಶಿಕ್ಷಕರು ಅವರೆಲ್ಲ ಮುಖ್ಯ ಶಿಕ್ಷಕರು ಅವ್ರು ಹೇಳಿದ್ರು. ಅಂದ್ರೆ ಒಬ್ಬೊಬ್ಬರಲ್ಲಿ ಒಂದೊಂದು ಕೌಶಲ ಇರುತ್ತೆ, ಸ್ಕಿಲ್ ಅಂತ ಹೇಳ್ತೀವಿ. ಸೊ ಅದನ್ನು ಹೊರತರಬೇಕಾಗಿದ್ದು ಶಿಕ್ಷಕರ ಕೆಲಸ. ಅದನ್ನ ನಿಮ್ಮ ಕರಾಟೆ ಮಾಸ್ಟರ್ ಮಾಡಿದ್ದಾರೆ ಅಂತ ನಾನು ಭಾವಿಸ್ತೀನಿ. ಆದ್ರೆ ಅದನ್ನ ಮಾಡುವಾಗ ಮಾಸ್ಟರ್ ಸಹಾಯ ತಗೊಂಡೇ ಮಾಡಬೇಕು. ಮನೇಲಿ ಟ್ರಯಲ್ ಮಾಡಕ್ ಹೋಗ್ಬೇಡಿ, ಅದನ್ನ ದಯವಿಟ್ಟು ಮಕ್ಕಳಿಗೆ ಹೇಳಿ. ನಾವು ಅಲ್ಲಿ ಅನೌನ್ಸು ಮಾಡಿಸ್ದೋ, ಬೇರೆ ಮಕ್ಕಳು ಪ್ರಯತ್ನ ಮಾಡ್ಬಿಟ್ರೆ ಕಷ್ಟ ಅಂತ. ಯಾಕಂದ್ರೆ ಉತ್ಸಾಹ ಜಾಸ್ತಿ ಮಕ್ಕಳಿಗೆ, ನೋಡೋಣ ಏನಾಯ್ತದೆ ಅಂತ. ಪೋಷಕರು ದಯಮಾಡಿ ಆ ಕಡೆ.